ಬೆಂಗಳೂರನ್ನ ಹೋಳು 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 ಮಾಡಿಬಿಟ್ಟು ಕಾಂಗ್ರೆಸ್ ಪಾರ್ಟಿಯವರು, ಈ ಸರ್ಕಾರ ಬರೀ ಹೋಳು, ಬರೀ ಹೋಳು, ಬರೀ ಹೋಳನ್ನ ಬಿಡ್ತಾ ಇದೆ. ಅಭಿವೃದ್ಧಿ ಮಾಡ್ರಯ್ಯ ಅಂತೇಳಿ 2 ವರ್ಷ 2 ತಿಂಗಳಿಂದ ನಿಮ್ಗೆ ರಾಜ್ಯದ ಜನ ಅಧಿಕಾರ ಕೊಟ್ಟರು. ನೀವು ಮಾಡಿದ್ದೇನು? ಅಭಿವೃದ್ಧಿ ಮಾಡಿಲ್ಲ. ಬೆಂಗಳೂರನ್ನ ಹೋಳ್ ಮಾಡಿದೆ, ಐದು ಭಾಗ ಮಾಡಿದೆ. ಯಾವ ಪುರುಷಾರ್ಥಕ್ಕೆ ಮಾಡಿದ್ದೀರಾ? ಒಂದೇ ಒಂದು ಸೈಂಟಿಫಿಕ್ ಉದಾಹರಣೆ. ಹೋಳ್ ಮಾಡೋದ್ರಿಂದ ರಸ್ತೆಗಳೆಲ್ಲ ಸರಿ ಹೋಗುತ್ತೆ, ಕಸದ ರಾಶಿ ರಾಶಿ ಏನ್ ಬಿದ್ದಿದೆ ಅದೆಲ್ಲ ಸರಿ ಹೋಗುತ್ತೆ, ಟ್ರಾಫಿಕ್ ಜಾಮ್ ಎಲ್ಲ ಈ ಭಾಗ ಮಾಡೋದ್ರಿಂದ ಸರಿ ಹೋಗುತ್ತೆ. ಈ ಮೂರು ಮೇಜರ್ ಪ್ರಾಬ್ಲಮ್ ಅನ್ನ ಬೆಂಗಳೂರು ಜನ ಫೇಸ್ ಮಾಡ್ತಾ ಇದ್ದಾರೆ. ನೀವು ಹೋಳ್ ಮಾಡೋದ್ರಿಂದ ಇದೇನ ಇಂಪ್ರೂವ್ ಆಗುತ್ತಾ? ರಸ್ತೆ ಇಂಪ್ರೂವ್ ಆಗುತ್ತಾ? ಗಾರ್ಬೇಜ್ ಇಂಪ್ರೂವ್ ಆಗುತ್ತಾ? ಟ್ರಾಫಿಕ್ ಇಂಪ್ರೂವ್ ಆಗುತ್ತಾ? ಏನು ಇಲ್ಲ. ಯಾವ ಪುರುಷಾರ್ಥಕ್ಕೋಸ್ಕರ ಮಾಡ್ತಾ ಇದ್ದೀರಾ? ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು ಅವರ ವಯಸ್ಸು, ಅವರ ಇತಿಮಿತಿಯನ್ನ ಮೀರಿ ಮೈಸೂರಿನ ಕಾಂಗ್ರೆಸ್ ಸಮಾವೇಶದಲ್ಲಿ ಈ ದೇಶದ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಯವರ ಬಗ್ಗೆ ಕೀಳಾಗಿ ಮಾತಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪಾರ್ಟಿ ಎಷ್ಟು ಅಧೋಗತಿಗೆ ಹೋಗಿದೆ, ಡೆಸ್ಪರೇಟ್ ಆಗಿರುವಂಥದ್ದು. ಅಂದ್ರೆ ಇನ್ನು ಅಧಿಕಾರದಲ್ಲಿ ಅವ್ರ ಜೀವನದಲ್ಲಿ ಬರಲ್ಲ ಅನ್ನೋ ಗ್ಯಾರಂಟಿ ಅವ್ರಿಗೆಲ್ಲ ತಲುಪಿರ್ಬೇಕು. ಆ ದೃಷ್ಟಿಯಿಂದ ಫ್ರಸ್ಟ್ರೇಟ್ ಆಗಿ ನರೇಂದ್ರ ಮೋದಿ ಅವರನ್ನ ದಿನ ಬೆಳಗ್ಗೆ ಎದ್ರೆ ಹೊಗಳ್ತೀರಾ ಅಂತ ಹೇಳಿ ಅವ್ರನ್ನ ಹೀಯಾಳಿಸಿರುವಂತದ್ದು ಕಾಂಗ್ರೆಸ್ ಪಾರ್ಟಿಯ ಸಂಸ್ಕೃತಿಯನ್ನ ತೋರಿಸ್ತದೆ.